Hi friends, how are you all? Hope you are all doing fine. ಇವತ್ತು ನಾನು ಡಯಟ್ ಕಾನ್ಷಿಯಸ್ ಪೀಪಲ್ಗಾಗಿ ಒಂದು ಯಮ್ಮಿ ಹಾಗೂ ನ್ಯೂಟ್ರಿಷಿಯಸ್ ಚಿತ್ರಾನ್ನ ತೋರಿಸ್ತಾ ಇದ್ದೀನಿ. ಇದೇನು ಚಿತ್ರಾನ್ನ ನಮಗೆಲ್ಲ ಗೊತ್ತು ಅಂತ ಅನ್ಬೇಡಿ, ನನ್ನ ಚಿತ್ರಾನ್ನ ಸ್ವಲ್ಪ ಸ್ಪೆಷಲ್, ಹಾಗೆ ನೋಡಿ ಹಾಗಾಗಿ ನೋಡಿ. ಮೊದಲಿಗೆ ಜಾಸ್ತಿ ಕಡಲೆ ಬೀಜ ಹಾಗೂ ಗೋಡಂಬಿಯನ್ನು ತುಪ್ಪದಲ್ಲಿ ನೀಟಾಗಿ ಹುರ್ಕೋಬೇಕು. ಆನಂತರ ಸ್ವಲ್ಪ ಜಾಸ್ತಿನೇ ಕರಿಬೇವನ್ನು ಕೂಡ ಇದೇ ಒಂದು ಮಿಶ್ರಣಕ್ಕೆ ಹಾಕಿ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಒಳ್ಳೆ ಘಮ ಬರ್ತಾಯಿದೆ ಫ್ರೆಂಡ್ಸ್. ಒಂದು ಐದಾರು ಬೆಳ್ಳುಳ್ಳಿ ಎಸಳನ್ನು ಕೂಡ ತುಪ್ಪದಲ್ಲಿ ಘಮ ಬರೋ ಹಾಗೆ ಸರಿಯಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಟ್ಸಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ, which is very good for brain. Abdul ಕಲಾಮೇ ಹೇಳಿದ್ದಾರೆ ಕಡಲೆ ಬೀಜ ತಿಂತಾ ಇರಬೇಕು ಹುರಿದಿದ್ದು ಆವಾಗ ಆವಾಗ ಸ್ವಲ್ಪ ಸ್ವಲ್ಪ ಅಂತ. ಈಗ ಈ ಮಿಶ್ರಣಕ್ಕೆ ಒಂದು ಪುಟ್ಟ ಹಿಡಿಯಷ್ಟು ಕೊಬ್ಬರಿನ, ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿನ ಹಾಕಿ ಇದನ್ನು ಕೂಡ ಈ ತುಪ್ಪದಲ್ಲಿ ಘಮ ಬರೋ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ. ಇವೆಲ್ಲ ಸ್ವಲ್ಪ ಜಾಸ್ತಿ ಹಾಕೋ ಉದ್ದೇಶ ಏನು ಅಂತಂದರೆ ಅನ್ನ ಕಡಿಮೆ ಸೇರುತ್ತೆ ಹಾಗೂ ಈ ನಟ್ಸ್ಗಳು ನಮಗೆ ಹೊಟ್ಟೆ ಫಿಲ್ ಆದ ಹಾಗೆ ಒಂದು ತೃಪ್ತಿ ಅನುಭವನ ತಂದುಕೊಡುತ್ತೆ. ಯಾಕಂದರೆ ನಟ್ಸಲ್ಲಿ ಸ್ವಲ್ಪ ಕ್ಯಾಲೋರಿ ಜಾಸ್ತಿನೇ ಇರುತ್ತೆ. ನಾನೊಂದು ಮುಕ್ಕಾಲು ಪಾವಿಂದ ಅನ್ನ ಉದುದ್ರಾಗಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಘೀ ಮಿಶ್ರಣವನ್ನು ಬಾಣಲೆಗೆ ಹಾಕಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಒಂದು ಒಗ್ಗರಣೆ ಮಾಡಿಕೊಂಡೆ. ಇದಕ್ಕೆ ಮತ್ತೊಂದು ಎರಡು ಮೂರು ಎಸಳು ಜಜ್ಜಿರೋಂತಹ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಆನಂತರ ನನ್ನ ಚಿತ್ರಾನ್ನ ಯಾವಾಗಲೂ ಖಾರವಾಗಿರಬೇಕು, ಹಾಗಾಗಿ ಸ್ವಲ್ಪ ಖಾರದ ಮೆಣಸಿನ್ಕಾಯಿ ನಾಲ್ಕನ್ನು ಹೆಚ್ಚಿಬಿಟ್ಟು ಅದನ್ನು ಎಣ್ಣೆಲಿ ಸರಿಯಾಗಿ ಬಾಡಿಸ್ಕೊತೀನಿ. ಮತ್ತು ಈ ಮೇ ಪುದೀನ ಸೊಪ್ಪು ಅಥವಾ ಕೊತ್ತಂಬರಿ ಸೊಪ್ಪು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡ್ಬಿಟ್ಟು ಅದನ್ನು ಕೂಡ ಎಣ್ಣೆಯಲ್ಲಿ ಹಾಕ್ಕೊತೀನಿ. ಮತ್ತು ಒಂದೇ ಒಂದು ಪುಟ್ಟ ಟೊಮೆಟೊ ಆಯಿತಾ, ಅದನ್ನಷ್ಟನ್ನೇ ಸ್ವಲ್ಪ ಒಂದು ಸ್ವಲ್ಪ ಫ್ಲೇವರ್ ಇರಲಿ ಅಂತ ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಈ ಒಗ್ಗರಣೆಗೆ ಒಂದೇ ಒಂದು ಪುಟ್ಟ ಕ್ಯಾಪ್ಸಿಕಮ್ ವಿತ್ ಸೀಡ್ಸು ಮತ್ತು ಸಬ್ಬಸಿಗೆ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಕೊಂಡ್ಬಿಟ್ಟು ಹಾಕಿಬಿಟ್ರೆ ಅಂತೂ ಆ ಚಿತ್ರಾನ್ನ ಟೇಸ್ಟು ಹೆಂಗೆ ಬರುತ್ತೆ ಅಂದರೆ ಐಸಿಂಗ್ ಆನ್ the cake ಅಂತ ಹೇಳ್ತಾರಲ್ಲ, ಅಷ್ಟು ಸ್ವಾದವಾಗಿರುತ್ತೆ. ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಆನಂತರ ಇವಾಗ ಮತ್ತೆ ನಮ್ಮ ಡಯಟ್ ಪೋರ್ಷನ್ ಬಂತು. ಏನು ಅಂತಂದರೆ ಕ್ಯಾರೆಟ್ ತುರಿದು ಹಾಕ್ತಾಯಿದ್ದೀನಿ. ತುಂಬ ಡಯಟ್ ಮಾಡೋರು ಎರಡು ಕ್ಯಾರೆಟನ್ನು ತುರಿದು ಹಾಕ್ಕೋಬಹುದು. ನಮಗೆ ತರಕಾರಿ ತುಂಬ ಬೇಡಪ್ಪ ಅನ್ನೋರು ಒಂದು ಪುಟ್ಟ ಕ್ಯಾರೆಟನ್ನು ಹಾಕ್ಕೋಬೇಕು. ಜಾಸ್ತಿ ಇದನ್ನು ಹುರಿಯೋ ಹಾಗಿಲ್ಲ, ಒಂದು ನಿಮಿಷ ಅಥವಾ ಎರಡು ನಿಮಿಷ ಸುಮ್ಮನೆ ಸಾಟ್ ಮಾಡಿಬಿಟ್ಟು ಸಾಟ್ ಮಾಡಬೇಕು. ಆನಂತರ ನಮ್ಮ ಅನ್ನನ ಮಿಕ್ಸ್ ಮಾಡ್ಕೋಬೇಕು. ನಾನು ಅನ್ನನ ಉದ್ರುದ್ರಾಗೆ ಮಾಡ್ಕೊಳ್ಳೋದು ಚಿತ್ರಾನ್ನ ಮಾಡಿದಾಗ. ಆವಾಗ ಚಿತ್ರಾನ್ನ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಒಂಥರ ನೋಡೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಹಳದಿ ಕೂಡ ಸ್ವಲ್ಪ ಮುಂದೆ ಮಾಡ್ತೀನಿ, ಸೊ that ನನ್ನ ಚಿತ್ರಾನ್ನ ಒಂಥರ ಬ್ರೈಟ್ ಯೆಲ್ಲೋ ಕಲರ್ ಆಗಿರಲಿ ಅಂತ. ನೀವು ಮುಕ್ಕಾಲು ಲೋಟದ ಅನ್ನ ಮಾಡ್ಕೊಂಡಿದ್ರೆ ಒಂದೂವರೆ ನಿಂಬೆಹಣ್ಣಂತೂ ಹಿಂಡಲೇಬೇಕು. ಆವಾಗ ಮಾತ್ರ ಚಿತ್ರಾನ್ನ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿ ಆಗಿಬರುತ್ತೆ. ಈಗ ಕಡಲೆ ಬೀಜ ಮಿಶ್ರಣ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಿಂದೆ ನಮ್ಮಮ್ಮ ಕೂಡ ಯಾವುದೇ ಚಿತ್ರಾನ್ನ ಮಾಡಿದ್ರು ಕಡಲೆ ಬೀಜನ ಕರೆದುಬಿಟ್ಟು ಸೈಡಿಗೆ ಇಟ್ ಎತ್ತಿಟ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ತಿದ್ದಿದ್ದು. ಈ ರೀತಿಯಾಗಿ ಆ್ಯಡ್ ಮಾಡೋದ್ರಿಂದ ಕಡಲೆ ಬೀಜ ಗರ್ಗರಿಯಾಗಿರುತ್ತೆ.
ಹಾಯ್ ಫ್ರೆಂಡ್ಸ್, ನಾವೆಲ್ಲ ಸ್ಪೂನಿಂದ ಎಷ್ಟೇ ಕಲಸಿದ್ರು ಕೊನೆಯದಾಗಿ ತುಂಬ ಬೇಗನೆ ಸರ್ವ್ ಮಾಡಬೇಕು ಅಂತಿದ್ರೆ ಕೈ ಹಾಕಿಯೇ ಕಲಸೋದಲ್ವ? ಕೈಯಿಂದ ಕಲಸಿದ್ರೆ ಎಷ್ಟು ನೀಟಾಗಿ ಎಲ್ಲದೂ ಹೊಂದ್ಕೊಂಡು ಬರೋ ಹಾಗೆ ಕಲಿಸ್ಬೋದು ಬೇಗನೆ. ಸೊ ಇಷ್ಟೆಲ್ಲ ಮಾಡಿದ್ದಕ್ಕೆ ನನ್ನ ಚಿತ್ರಾನ್ನಕ್ಕೆ ಒಂದು ಹೊಸ ಕಳೆ ಬಂದಿತ್ತು. ಚಿತ್ರಾನ್ನ ನಿಜಕ್ಕೂ ಯಮ್ಮಿಯಾಗಿತ್ತು. ನೀವು ಮಾಡಿ ನೋಡಿ. Thank you friends. ನಿಜಕ್ಕೂ ನನ್ನ ಮಧ್ಯಾಹ್ನದ ಊಟಕ್ಕೆ ಇಷ್ಟೇ ಚಿತ್ರಾನ್ನ ತಿಂದಿದ್ದು, ಯಾಕಂದರೆ it filled my stomach, it satiated my hunger. Hope you will also try. Thank you.